ಕೇಂದ್ರ ಸಂವಹನ ಇಲಾಖೆ ಮೈಸೂರು, ವಾರ್ತಾ ಮತ್ತು ಪ್ರಚಾರ ಸಚಿವಾಲಯ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ನೆಹರು ಯುವ ಕೇಂದ್ರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಇವರ ವತಿಯಿಂದ ನೂತನ ಅಪರಾಧ ಕಾನೂನು ಕುರಿತು ಅರಿವು ಹಾಗೂ ಛಾಯಾಚಿತ್ರ ಪ್ರದರ್ಶನ ಮಂಡ್ಯ ನಗರದ ಮಹಿಳಾ ಸರ್ಕಾರಿ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಎಂ ಬೃಂಗೇಶ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಅಪರಾಧಗಳ ನ್ಯಾಯಶಾಸ್ತ್ರ ಶತಮಾನದಿಂದಲೂ ಇದೆ. ಕಾನೂನಿನಲ್ಲಿ ಹೊಸದಾಗಿ ಸೇರ್ಪಡೆ ಮಾಡಿರುವ ನೂತನ ಅಪರಾಧ ಕಾನೂನುಗಳ ವಿಶೇಷ ಕಾರ್ಯಕ್ರಮ ಇದಾಗಿದೆ. 2 ದಿನಗಳ ಕಾಲ ನೂತನ ಅಪರಾಧ ಕಾನೂನುಗಳಿಗೆ ಸಂಬಂಧಿಸಿದಂತೆ ಛಾಯಾಚಿತ್ರ ಪ್ರದರ್ಶನವನ್ನು ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ವಿದ್ಯಾರ್ಥಿಗಳು ಹೊಸ ಕಾನೂನಿನ ಬಗ್ಗೆ ತಿಳಿಯಬಹುದು. ಇಂದಿನ ಯುವಕ ಯುವತಿಯರಿಗೆ ಕನಿಷ್ಠ ಕಾನೂನುಗಳ ಅರಿವು ಇರಬೇಕು, ಇಲ್ಲವಾದಲ್ಲಿ ತಪ್ಪಿತಸ್ಥರಾಗುವ ಸಾಧ್ಯತೆ ಇದೆ ಎಂದರು.
ಇದೆ. ನೂತನ ಅಂತ ಹೇಳಿದ ಮೇಲೆ ಹಳೇದು ಯಾವುದೋ ಒಂದು ಇರಬೇಕಲ್ವಾ? ಇದೆ. ಅದು ಎಲ್ಲಿಂದ ಇದೆ? ಈ ಅಪರಾಧ ನ್ಯಾಯಶಾಸ್ತ್ರ, ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸ್ ಅಂತ ನಾವು ಕರಿತೇವೆ. ಇದು ಇವತ್ತಿಂದಲ್ಲ, ಯುಗ ಯುಗಗಳ ಹಿಂದೆಯೂ ಇತ್ತು. ಆದರೆ ಒಂದು ಯುಗದಲ್ಲಿ ಅಥವಾ ಒಂದು ಸಮಯದಲ್ಲಿ ಯಾವುದನ್ನ ನಾವು ತಪ್ಪು ಅಂತ ಭಾವಿಸಿದ್ವಿ, ಅದು ಕಾಲಾನಂತರ ಸ್ವಲ್ಪ ಕಾಲ ಕಳೆದ ನಂತರ ಅದು ಅಪರಾಧ ಅಲ್ಲ ಅನ್ನೋ ಅರ್ಥ ಬರ್ತಾ ಹೋಗುತ್ತೆ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ನೀವು ರಾಮಾಯಣ ಮತ್ತು ಮಹಾಭಾರತವನ್ನ ಓದಿದಾಗ ಒಂದು ಕಂಡು ಬರುತ್ತೆ. ಏನದು? ಅನ್ನ ವಿಕ್ರಯ ಮಾಡೋದೇ ತಪ್ಪು ಅಂತ ಹೇಳ್ತಾರೆ. ಅನ್ನವನ್ನ ಮಾರಾಟ ಮಾಡೋದು ತಪ್ಪು, ಅದು ಅಕ್ಷಮ್ಯ ಅಪರಾಧ, ಪಾಪ ಅನ್ನುವ ಒಂದು ಪರಿಕಲ್ಪನೆ ಮಹಾಭಾರತದ ಕಾಲದಲ್ಲಿ, ರಾಮಾಯಣದ ಕಾಲದಲ್ಲಿ ಇತ್ತು. ಆದರೆ ಇವತ್ತು ಈ ಕಲಿಯುಗದಲ್ಲಿ 21ನೇ ಶತಮಾನದಲ್ಲಿ ಎಲ್ಲರೂ ಹೋಟ್ಲಿಗೆ ಹೋಗ್ತೀವಿ, ಹೌದಾ? ಸೊ ಅನ್ನ ವಿಕ್ರಯ ಮಾಡ್ತಾರೆ. ಅಂದ್ರೆ ಒಂದು ಕಾಲದಲ್ಲಿ ಏನು ತಪ್ಪು ಅಥವಾ ಅಪರಾಧ ಅಂತ ಇತ್ತು, ಅದು ಕಾಲಾನಂತರ ಅಥವಾ ಕಾಲ ಕಳೆದ ಹಾಗೆ ಅಪರಾಧ ಅಲ್ಲ ಅನ್ನೋ ಅರ್ಥಕ್ಕೆ ಬಂತು.
ಇನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿಗಳಾದ ಆನಂದ ಎಂ ಅವರು ಮಾತನಾಡಿ, ಕಾನೂನು ಎಂಬುದು ಎಲ್ಲರಿಗೂ ಮುಖ್ಯವಾಗಿದೆ. ಎಲ್ಲಿ ಉತ್ತಮ ಕಾನೂನು ಇರುತ್ತದೆಯೋ ಅಲ್ಲಿ ಉತ್ತಮ ಸಮಾಜದ ನಿರ್ಮಾಣ ಸಾಧ್ಯ. ಆದ್ದರಿಂದ ನಮ್ಮ ಹಿತರಕ್ಷಣೆ ಕಾಪಾಡೋದಕ್ಕೆ ಹಾಗೂ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ ಬದುಕೋದಕ್ಕೆ ಕಾನೂನು ಬಹುಮುಖ್ಯವಾಗಿದೆ. ಹೊಸದಾಗಿ ಅಪರಾಧಗಳು ಸಂಭವಿಸ್ತಾ ಇರುವುದರಿಂದ ಹೊಸ ಕಾನೂನಿನ ಅವಶ್ಯಕತೆ ಇದ್ದು ಕಾನೂನನ್ನು ನವೀಕರಣ ಮಾಡಲಾಗಿದೆ ಎಂದರು.
ಅನ್ನುವಂಥದ್ದು ಎಲ್ಲರಿಗೂ ಸಹ ಮುಖ್ಯ. ಎಲ್ಲಿ ಉತ್ತಮ ಕಾನೂನು ಇರುತ್ತೋ ಅಲ್ಲಿ ಉತ್ತಮ ಸಮಾಜ ನಿರ್ಮಾಣ ಆಗುತ್ತೆ. ನಾವೆಲ್ಲ ಒಳ್ಳೆ ರೀತಿಯಲ್ಲಿ ಬದುಕಬೇಕಂದ್ರೆ ಒಂದು ಕಾನೂನು ಬೇಕು. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್ ಹೇಳ್ದಂಗೆ ಮಾನವ ಸಂಘಜೀವಿ. ಸಂಘಜೀವಿ ಅಂದಾಗ ನಾವು ಯಾವ ರೀತಿ ಇರಬೇಕು?
ನಮಗೋಸ್ಕರ ನಾವು ಒಂದು ಕಾನೂನನ್ನ ನಮಗೋಸ್ಕರ ಮಾಡ್ಕೊಂಡಿರೋಂಥದ್ದು. ಯಾಕೆ, ಯಾವ ಉದ್ದೇಶ ಅಂದರೆ ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು, ನಾವು ಬದುಕಬೇಕು, ಬೇರೆಯವರು ಸಹ ಬದುಕಬೇಕು, ಬೇರೆಯವರಿಂದ ಇನ್ನೊಬ್ಬರ ಹಕ್ಕು ಚ್ಯುತಿ ಆಗಬಾರ್ದು. ಅವನಿಗೆಷ್ಟು ಸ್ವಾತಂತ್ರ್ಯ ಇರುತ್ತೋ, ಎಷ್ಟು ಹಕ್ಕು ಇರುತ್ತೋ, ಅದೇ ರೀತಿ ಬೇರೆಯವ್ರಿಗಿರುವಂಥ ಸ್ವಾತಂತ್ರ್ಯ ಮತ್ತು ಹಕ್ಕನ್ನು ಸಹ ಸಂರಕ್ಷಣೆ ಮಾಡುವಂಥದ್ದು ಮುಖ್ಯ.
ಇದೇ ಸಂದರ್ಭದಲ್ಲಿ ಹಲವು ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿನಿಯರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ನಂತರ ಗಣ್ಯರು ಕುರಿತ ಛಾಯಾಚಿತ್ರ ಪ್ರದರ್ಶನವನ್ನು ವೀಕ್ಷಿಸಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಂವಹನ ಇಲಾಖೆಯ ಕ್ಷೇತ್ರ ಪ್ರಚಾರ ಅಧಿಕಾರಿ ಶ್ರುತಿ, ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹೇಮಲತಾ, ಸಹಾಯಕ ನಿರ್ದೇಶಕರಾದ ಎಚ್ಎಸ್ ನಿರ್ಮಲಾ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ಪಿ ತಮ್ಮೇಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.